ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ಈ ಗಿಲ್ಲಿ ನಟ ಮಾಡೋಂಥ ಕೆಲಸ ಒಂದೊಂದಲ್ಲ ಗುರು, ಏನು ಹೊಸಿ ಕ್ವಾಟ್ಲೆ ಕೊಡ್ತಿದ್ದಾನೆ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿರೋರಿಗೆ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಿದ್ದಾನೆ ಅಂತ ಹೇಳ್ಬೋದು. ಆ್ಯಕ್ಚುಲಾಗಿ ಅವ್ನು ಏನು ಮಾತಾಡೋದೇ ಬೇಕಾಗಿಲ್ಲ, ಅವ್ನು ಮಾಡುವಂಥ ಒಂದು ಆ್ಯಕ್ಷನ್ಸಿಂದಾನೆ ನನಗೆ ಎಲ್ರಿಗೂ ಸಹ ಸರಿಯಾಗಿ ಉರಿಸ್ತಿದ್ದಾನೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಾಗಿ ನಿನ್ನೆ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಟಾಸ್ಕ್ ಕೊಟ್ಟಾಗ ಈ ನಾಮಿನೇಟೆಡ್ ತಂಡ ಅವ್ರು ಹೋಗಿ ಎಲ್ಲ ಕಡೆ ಒಂದು ಕಡೆ ಕುತ್ಕೊಂಡು ಡಿಸ್ಕಸ್ ಮಾಡ್ತಾರೆ. ಲೈಕ್ ನಾವು ಟಾಸ್ಕ್ ಆಡಬೇಕು ಅನ್ನೋ ಹಾಗಿದ್ರೆ ಟಾಸ್ಕ್ ಆದಮೇಲೆ ಅಕಸ್ಮಾತ್ ನಾವೇನಾದರೂ ಈ ಟಾಸ್ಕಲ್ಲಿ ವಿನ್ ಆದರೆ ನಾವೆಲ್ಲರೂ ಸಹ ಒಬ್ಬೊಬ್ಬರ ಹೆಸರನ್ನ ತಗೊಳ್ತೀವಿ. ಬಿಗ್ ಬಾಸ್ ಹೇಳಿರೋ ಹಾಗೆ ಒಂದು ಹೆಸರನ್ನ ತಗೋತೀವಿ. ಸೊ ಮೆಜಾರಿಟಿ ಯಾರ ಹೆಸರು ಬರುತ್ತೋ ಅವರನ್ನು ಸೇವ್ ಮಾಡೋಣ, ಹಾಗೆ ಮೆಜಾರಿಟಿ ಯಾರ ಹೆಸರು ಬರುತ್ತೋ ಅವ್ರನ್ನ ನಾಮಿನೇಟ್ ಮಾಡಿ ನಮ್ಮ ತಂಡಕ್ಕೆ ಕರ್ಕೊಳ್ಳೋಣ ಅಂತ ಹೇಳಿ ಡಿಸ್ಕಸ್ ಮಾಡ್ತಿರ್ತಾರೆ. ಸೊ ಇವ್ರು ಒಪ್ಕೊಂಡಿಲ್ಲ ಅವ್ರು ಒಪ್ಕೊಂಡಿಲ್ಲ ಅಂತಂದಾಗ ನಾವು ಆಡಿರುವಂಥ ಟಾಸ್ಕ್ ಎರಡು ಟಾಸ್ಕನ್ನು ನಾವು ಇದೇ ರೀತಿ ಕಳ್ಕೊಂಡಿದ್ದೀವಿ. ಸೊ ಇನ್ನೂ ಆ ಮಿಸ್ಟೇಕ್ ಆಗೋದು ಬೇಡ, ಅಕಸ್ಮಾತ್ ಏನಾದರೂ ಈ ರೀತಿ ಮಿಸ್ಟೇಕ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾವು ಟಾಸ್ಕ್ ಆಡೋದೇ ಬೇಡ ಅಂತ ಹೇಳಿ ಎಲ್ಲರೂ ಸಹ ಒಮ್ಮತದಿಂದ ಆ ಒಂದು ಡಿಸ್ಕಷನನ್ನು ಮಾಡ್ತಿರ್ತಾರೆ. ಅದೇ ಟೈಮ್ಗೆ ಗಿಲ್ಲಿ ರಕ್ಷಿತನ ಕರೀತಾನೆ. ಕರೆದ್ಬಿಟ್ಟು ಬಾಯ್ಲಿ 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 ಅಂತ ಹೇಳಿ ಕರೆದ್ಬಿಟ್ಟು ಅವಳ ಕಿವಿನಲ್ಲಿ ಏನೋ ಹೇಳಕ್ಕೆ ಟ್ರೈ ಮಾಡ್ತಾನೆ. ಜಸ್ಟ್ ಅವ್ನು ಹೇಳದ್ನೋ ಇಲ್ವೋ ಅದು ಸಹ ಗೊತ್ತಿಲ್ಲ, ಸುಮ್ಮನೆ ಕಿವಿ ಹತ್ರ ಹಿಂಗೆ ಇಟ್ಕೊಂಡು ನಿಂತ್ಕೊಂಡಿದ್ದಾನು ಅಷ್ಟೇ. ಅಷ್ಟಕ್ಕೆ ಅಶ್ವಿನಿ ಮ್ಯಾಮ್ ಅವರು ಫುಲ್ ಟ್ರಿಗರ್ ಆದರು ಅಂತಲೇ ಹೇಳ್ಬೋದು. ಆ್ಯಕ್ಚುಲಾಗಿ ಅವ್ರನ್ನ ಟ್ರಿಗರ್ ಮಾಡಬೇಕು ಅಂತಲೇ ಗಿಲ್ಲಿ ಈ ರೀತಿ ನಡ್ಕೋತಿದ್ದಾನೆ ಅಂತ ಅನ್ನಿಸ್ತಿದೆ. ಅವನು ಯಾವುದೇ ರೀತಿಯಾದಂತಹ ಗೇಮ್ ಪ್ಲ್ಯಾನ್ ಹೇಳ್ಕೊಡುವಂತಹ ಒಂದು ಸಿಚುಯೇಷನಲ್ಲಿ ಆಗಿರ್ಬೋದು, ಅಥವಾ ರಕ್ಷಿತಾ ಹಿಂಗಾಡು ರಕ್ಷಿತಾ ಹಂಗಾಡು ಅಂತ ಹೇಳ್ಕೊಡುವಂತಹ ಸ್ಟ್ರಾಟಜಿ ಮಾಡುವಷ್ಟು ತಲೆ ಆಗಿರ್ಬೋದು ಗಿಲ್ಲಿಗಂತೂ ಖಂಡಿತವಾಗ್ಲೂ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಏನು ಕಾಮಿಡಿ ಮಾಡಬೇಕು ಮಾಡ್ತಾನೆ, ಅವನ ಕಾಮಿಡಿ ಮುಖಾಂತರ ಎಲ್ಲರನ್ನ ಹೇಗೆ ಟ್ರಿಗರ್ ಮಾಡಬೇಕು ಟ್ರಿಗರ್ ಮಾಡ್ತಾನೆ, ಎಲ್ಲರನ್ನ ಹೇಗೆ ನಗಿಸ್ಬೇಕು ನಗಿಸ್ತಾನೆ. ಸೊ ಆ ಒಂದು ಪಾಯಿಂಟ್ ನಮ್ಮೆಲ್ರಿಗೂ ಸಹ ತುಂಬಾ ಇಷ್ಟ ಆಗ್ತಿದೆ, ಹಾಗೆ ತುಂಬ ಮಜಾ ಕೂಡ ಕೊಡ್ತಿದೆ. ಹೌದು, ಅಶ್ವಿನಿ ಮಾಮವ್ರು ಬಂದು ಕಿರ್ಚಾಡ್ತಾರೆ, ಈಗ ಇಲ್ಲಿ ಇಂಥ ಕುತಂತ್ರ ಬುದ್ಧಿನೆಲ್ಲ ಬಿಟ್ಬಿಡು, ನೀನು ಏನಕ್ಕೆ ಮಾಡ್ತಿದ್ಯಾ ಈ ರೀತಿ ಅಂತ ಹೇಳಿ ಅಶ್ವಿನಿ ಮಾಮವರು ಇಲ್ಲಿ ಗಿಲ್ಲಿ ನಟನ್ಗೂ ಬೈತಾರೆ, ಹಾಗೆ ಇಲ್ಲಿ ರಕ್ಷಿತನ್ಗೂ ಸಹ ಬೈತಾರೆ. ಏ ರಕ್ಷಿತ, ನೀನು ಯಾವ ಟೀಮ್ ಅನ್ಕೊಂಡಿದ್ಯಾ, ನಡಿ ನೀನು ನಮ್ಮ ಟೀಮ್ಗೆ ಅಂತ ಹೇಳ್ತಾರೆ. ಅಲ್ಲಿ ಗಿಲ್ಲಿನೂ ಕೂಡ ಸ್ವಲ್ಪ ಟ್ರಿಗರ್ ಆದ್ನು, ಅಂದರೆ ಜಾಸ್ತಿ ಏನು ಟ್ರಿಗರ್ ಆಗಿಲ್ಲ, ಸ್ವಲ್ಪ ಮಟ್ಟಕ್ಕೆ ಟ್ರಿಗರ್ ಆದ್ನು. ನಾನು ಏನು ಹೇಳ್ದೆ ಅಂತ, ನಾನು ಏನು ಹೇಳೇ ಇಲ್ಲ ಅವಳಿಗೆ ಅಂತ ಹೇಳಿ ಗಿಲ್ಲಿ ಹೇಳ್ತಿದ್ನು. ಆ್ಯಂಡ್ ಇಲ್ಲಿ ರಕ್ಷಿತಾ ಕೂಡ ಅದು ನಮ್ಮ ಪರ್ಸ್ನಲ್ ಟಾಕ್, ನಾವು ಟಾಸ್ಕ್ ಬಗ್ಗೆ ಏನೂ ಮಾತಾಡಿಲ್ಲ ಅಂತ ಹೇಳಿ ರಕ್ಷಿತಾ ಕೂಡ ಹೇಳ್ತಿದ್ಲು. ಸೊ ಈ ರೀತಿ ಸಖತ್ತಾಗಿ ಆಟ ಆಡ್ಕೊಂಡು ಎಲ್ಲರನ್ನೂ ಸಹ ಟ್ರಿಗರ್ ಮಾಡ್ಕೊಂಡು ಯಾರ್ಯಾರನ್ನ ಹೇಗೆ ರೇಗಿಸ್ಬೇಕೋ ಸಖತ್ತಾಗಿ ರೇಗಿಸ್ತಿದ್ದಾನೆ. ಬಿಗ್ ಬಾಸ್ ಮನೆಯ ಟ್ರೂ ಎಂಟರ್ಟೈನರ್ ಗಿಲ್ಲಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೂ ಒಂದು ಟಾಸ್ಕ್ ವಿಚಾರ ಅಂತ ಬಂದಾಗ, ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ಅಶ್ವಿನಿ ಅವ್ರಿಗಾಗಲಿ ಜಾನ್ವಿ ಅವ್ರಿಗಾಗಲಿ ಆಂಟಿಗಳಿಗೆ ಬಿಟ್ಕೊಡ್ಬೇಡ ರಾಶಿಕಾ ಅಂತ ಹೇಳಿ ಅಶ್ವಿನಿ ಮುಂದೆನೇ ಹೇಳ್ತೀನಿ, ವಯಸ್ಸಾದವ್ರಿಗೆಲ್ಲ ಬಿಟ್ಕೊಟ್ಬಿಡ್ಬೇಡ್ರಿ, ಫಸ್ಟ್ ಕ್ಯಾಪ್ಟನ್ ಬಿಗ್ ಬಾಸ್ ಮನೆ ಸೀಸನ್ 12ನ ಫಸ್ಟ್ ವುಮನ್ ಕ್ಯಾಪ್ಟನ್ ಹಾಕ್ತಿರೋದು, ಸೊ ವಯಸ್ಸಲ್ಲಿರುವಂತಹ ಹುಡುಗಿನೇ ಹಾಕಬೇಕು, ಸೊ ಚೆನ್ನಾಗಾಡು ರಾಶಿಕಾ ಅಂತ ಹೇಳಿ ರಾಶಿಕಾಗೆ ಹುರಿದುಂಬಿಸ್ತಿದ್ನೇ ಹೊರತು ಅಶ್ವಿನಿ ಮ್ಯಾಮ್ ಅವ್ರಿಗೆ ಹುರಿದುಂಬಿಸುವಂತಹ ಕೆಲಸನ ಅವ್ನು ಮಾಡಿಲ್ಲ. ಅಶ್ವಿನಿ ಮ್ಯಾಮ್ ಅವ್ರಿಗೆ ಟಾಂಗ್ ಕೊಡುವಂತಹ ಕೆಲಸನೇ ಮಾಡ್ತಿದ್ನು. ಆ್ಯಂಡ್ ಅಶ್ವಿನಿ ಅವರು ಕೂಡ ಅಲ್ಲಿ ಗಿಲ್ಲಿಗೂ ಸಹ ಟಾಂಗ್ ಕೊಡ್ತಿದ್ನು, ನೀನೇನು ಕಿದ್ದಬಾಕಿದ್ಯಾ ಫಸ್ಟ್ ಅದನ್ನು ತೋರಿಸು, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡು ಅಂತ ಹೇಳ್ತಿದ್ರು.
ಸೊ ಇವರು ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡಿದಾಗ ಏನನ್ಸುತ್ತೆ ಅಂದರೆ, ಗಿಲ್ಲಿ ಅದೇ ಮಾತನ್ನ ಇವ್ರಿಗೆ ಹೇಳಿದ್ರೆ, ನಾನಾದರೂ ಅಟ್ಲೀಸ್ಟ್ ಗಿಲ್ಲಿ ಹೇಳಿದ್ರು ಲೈಕ್ ನಾನಾದರೂ ನಾನು ಕಿತ್ತು ದಬ್ಬಾಕಿರೋದಕ್ಕೆ ನನಗಲ್ಲಿ ಕಿಚ್ಚನ ಚಪ್ಪಾಳೆ ಸಿಕ್ಕಿರೋದು ನೋಡಿ ಅಂತ ಹೇಳಿ ಆ ಒಂದು ವಾಲ್ ಆಫ್ the ಫ್ರೇಮ್ನ ತೋರಿಸ್ತಾ ಇದ್ರು. ಗಿಲ್ಲಿ ಅದೊಂದನ್ನು ಬಿಟ್ಟರೆ ಏನು ಮಾಡಿದ್ಯಾ ಹೇಳೋರು, ಅಟ್ಲೀಸ್ಟ್ ಅವನು ಅದೊಂದನ್ನಾದರೂ ಮಾಡಿದ್ದಾನೆ. ಬಟ್ ಇಲ್ಲಿ ಅಶ್ವಿನಿ ಮೇಡಮ್ ಅವ್ರಿಗೆ ಏನು ಮಾಡಿದ್ದಾರೆ, ಅದೇ ಪ್ರಶ್ನೆನ ಗಿಲ್ಲಿ ಅಶ್ವಿನಿ ಅವ್ರಿಗೆ ಕೇಳಿದಿದ್ರೆ ನೀವೇನು ಕಿತ್ತಬ್ಬಾಕಿದ್ದೀರಾ ಅದನ್ನು ತೋರಿಸ್ಬಿಡಿ, ಒಂದು ಹೇಳ್ಬಿಡಿ ಅಂತ ಹೇಳಿದಿದ್ರೆ ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಹೇಳೋದಕ್ಕೆ ಎಲ್ಲ ಕೂಡ ನೆಗೆಟಿವ್ ಪಾಯಿಂಟ್ಸ್ಗಳೇ ಇರೋದು. ಬಟ್ ಅದನ್ನು ಅವ್ನು ಕೇಳಲಿಲ್ಲ. ಸೊ ಅಲ್ಲಿ ಬಚಾವಾದರು ಅಶ್ವಿನಿ ಮ್ಯಾಮ್ ಅವ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು ಅಶ್ವಿನಿ ಮ್ಯಾಮ್ ಅವ್ರು ಇನ್ನೊಂದನ್ನು ಸಹ ಹೇಳ್ತಾನೆ, ನೀನೇ ಸ್ವಯಂ ಘೋಷಿತ ವೈಸ್ ಕ್ಯಾಪ್ಟನ್ ಆಗ್ಬಿಡ್ತೀಯ ಅಂತ ಹೇಳ್ತಾನೆ. ವೈಸ್ ಕ್ಯಾಪ್ಟನ್ ಆಗ್ತಾನೋ ಕ್ಯಾಪ್ಟನ್ ಆಗ್ತಾನೋ ಎಲ್ಲ ಕಡೆ ಒಂದು ಕಂಟೆಂಟನ್ನು ಕೊಡ್ತಿದ್ದಾನೆ. ವೈಸ್ ಕ್ಯಾಪ್ಟನ್ ಅನ್ನುವಂಥ ಒಂದು ಕಾನ್ಸೆಪ್ಟ್ನ ಇದುವರೆಗೂ ಸಹ ಯಾರೂ ಸಹ ಬಿಗ್ ಬಾಸ್ ಸೀಸನ್ 12ವರೆಗೂ ಸಹ ಯಾರೂ ಸಹ ವೈಸ್ ಕ್ಯಾಪ್ಟನ್ ಅನ್ನುವಂತಹ ಕಾನ್ಸೆಪ್ಟ್ನ ತಂದಿರಲಿಲ್ಲ. ಬಟ್ ಗಿಲ್ಲಿ ಈ ಬಾರಿ ಹೊಸ ಒಂದು ಕಾನ್ಸೆಪ್ಟನ್ನು ತಗೊಂಬಂದಿದ್ದಾನೆ. ಯಾರೇ ಕ್ಯಾಪ್ಟನ್ ಆದರೂ ಸಹ ಅಲ್ಲೋಗಿ ವೈಸ್ ಕ್ಯಾಪ್ಟನ್ ನಾನು, ವೈಸ್ ಕ್ಯಾಪ್ಟನ್ ನಾನು ಅಂತ ಹೇಳೋದಾಗಿರ್ಬೋದು, ಅಥವಾ ಅವ್ರಿಗೆ ಒಂದು ಸಜೆಷನ್ ಕೊಡೋಕ್ಕೆ ಹೋಗೋದಾಗಿರ್ಬೋದು, ಅವ್ರನ್ನ ಹಂಗೆ ಮಾಡು ಇವ್ರನ್ನ ಹಿಂಗೆ ಮಾಡು, ಇವ್ನು ಹೇಳ್ದಂಗೆ ಅಲ್ಲಿ ಯಾರೂ ಕೇಳೋದಿಲ್ಲ. ಲೈಕ್ ಅವರ ಕ್ಯಾಪ್ಟನ್ಸಿನಲ್ಲಿ ಅವ್ರಿಗೆ ಏನು ಅನ್ಸುತ್ತೋ ಕ್ಯಾಪ್ಟನ್ ಆದಾಗ ಅವ್ರು ಏನು ಮಾಡಬೇಕು ಅದನ್ನೇ ಮಾಡ್ತಿರ್ತಾರೆ. ಬಟ್ ಇಲ್ಲಿ ಗಿಲ್ಲಿ ಜಸ್ಟ್ ಹೋಗಿ ಅಲ್ಲೊಂದು ತರಲೆ ಮಾಡಬೇಕು, ಅಲ್ಲೊಂದು ಕಂಟೆಂಟ್ ಕೊಡಬೇಕು, ಅಥವಾ ಅಲ್ಲಿ ನಾನು ಕಾಣಿಸ್ಕೋಬೇಕು, ಒಂದು ಒಟ್ನಲ್ಲಿ ಒಂದು ಫುಟೇಜ್ ಅನ್ನೋದು ಏನೋ ಒಂದು ತಗೋಬೇಕು ಅಂತನೋ ಏನೋ ಗಿಲ್ಲಿ ಹೋಗ್ಬಿಟ್ಟು ಸಜೆಷನ್ಸನ್ನು ಕೊಡೋ ರೀತಿ ಆಡ್ತಿರ್ತಾನೆ. ಲೈಕ್ ತುಂಬ ಕ್ವಾಟ್ಲೆ ಕೊಡ್ತಿದ್ದಾನೆ ಅಂತ ಅನ್ನಿಸ್ತಿದೆ. ಆ್ಯಂಡ್ ನೋಡೋರ್ಗೂ ಸಹ ತುಂಬಾ ಮಜಾ ಬರ್ತಿದೆ ಫ್ರೆಂಡ್ಸು. ಗಿಲ್ಲಿ ಇದರಿಂದನೇ ಇಷ್ಟ ಆಗ್ತಿರೋದು. ಬಿಗ್ ಬಾಸ್ ಮನೆಗೆ ಒಂದು ರೀತಿ ಮಿನಿ ಚಾರ್ಲಿ ಚಾಪ್ಲಿನ್ ಅಂತಲೇ ಹೇಳ್ಬೋದು, ಆ ರೀತಿ ಆಟನ ಆಡ್ತಿದ್ದಾನೆ. ಲೈಕ್ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿರುವಂತಹ ಚಾರ್ಲಿ ಚಾಪ್ಲಿನ್ ಎಷ್ಟೆಲ್ಲ ತರಲೆ ಮಾಡ್ತಿದ್ರು, ಹೇಗೆಲ್ಲ ಮಾಡ್ತಿದ್ರು, ಲೈಕ್ ಅವ್ರು ಮಾಡ್ತಿದ್ದಂತಹ ತರಲೆ ಎಡವಟ್ಟುಗಳಿಂದನೇ ನಾವು ನಗ್ತಿದ್ದಿದ್ದು ಜಾಸ್ತಿ. ಸೊ ಅದೇ ರೀತಿ ಈಗ ಬಿಗ್ ಬಾಸ್ ಮನೆಯಲ್ಲಿ ಒಂದು ಮಿನಿ ಚಾರ್ಲಿ ಚಾಪ್ಲಿನ್ನ ನಾವು ನೋಡ್ತಿದ್ದೀವಿ ಅಂತ ಅನ್ನಿಸ್ತಿದೆ. ಅವ್ನು ಕುತ್ಕೊಳ್ಳೋ ರೀತಿ ಆಗಿರ್ಬೋದು, ಅವ್ನ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅಥವಾ ಏನಾದ್ರು ಒಂದು ಸೀರಿಯಸ್ ಡಿಸ್ಕಷನ್ ಮಾಡ್ಬೇಕಾದ್ರೆ ಕೊಡುವಂಥ ಕಮೆಂಟ್ಸ್ಗಳಾಗಿರ್ಬೋದು, ಲೈಕ್ ಬುದ್ಧಿ ಇದ್ದು ಮಾಡ್ತಿದ್ದಾನೋ ಅಥವಾ ಬುದ್ಧಿ ಇಲ್ದಿರನೇ ಮಾಡ್ತಿದ್ದಾನೋ ಗೊತ್ತಿಲ್ಲ. ಬಿಗ್ ಬಾಸ್ ಏನಾದರೂ ಒಂದು ಸ್ಟೇಟ್ಮೆಂಟ್ಸ್ಗಳನ್ನು ಕೊಡ್ಬೇಕಾದ್ರೆ ಸೆಂಟ್ರಲ್ಲಿ ಮಾತಾಡ್ತಾನೆ ಇರ್ತಾನೆ. ಆ್ಯಂಡ್ ಬೇರೆ ಕಂಟೆಸ್ಟೆಂಟ್ಗಳು ಏ ಕುತ್ಕೊಳ್ಳೋ ಸುಮ್ಮನೆ, ಕುತ್ಕೊಳ್ಳೋ ಸುಮ್ಮನೆ ಅಂತ ಹೇಳಿ ಸಿಕ್ಕಾಪಟ್ಟೆ ಹೇಳ್ತಾನೆ ಇರ್ತಾರೆ. ಎಷ್ಟೊಂದು ಜನ ಕಂಟೆಸ್ಟೆಂಟ್ಗಳು ಇದ್ರ ಬಗ್ಗೆ ಹೇಳ್ತಾನೆ ಇರ್ತಾರೆ. ಸೊ ಆದರೂ ಕೂಡ ಗಿಲ್ಲಿ ಅದನ್ನು ತಿದ್ಕೋತಿಲ್ಲ. ಸೊ ಅವ್ನು ಗೊತ್ತಿದ್ದೇ ಮಾಡ್ತಿದ್ದಾನೋ ಅಥವಾ ಗೊತ್ತಿಲ್ದಿರ ಮಾಡ್ತಿದ್ದಾನೋ ಖಂಡಿತವಾಗ್ಲೂ ಗೊತ್ತಾಗ್ತಿಲ್ಲ. ಬಟ್ ನೋಡೋರ್ಗೆ ನಮಗಂತೂ ಒಂದು ಎಂಟರ್ಟೈನ್ಮೆಂಟ್ ಅನ್ನೋದಂತೂ ಖಂಡಿತವಾಗ್ಲೂ ಸಿಗ್ತಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಗಿಲ್ಲಿ ಗಿಲ್ಲಿ ಗಿಲ್ಲಿ, ಎಸ್ ಗಿಲ್ಲಿ ಅಂದರೆ ಯಾರ್ಯಾರಿಗೆ ಇಷ್ಟ ಇದೆ ಹೇಳಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇವಾಗ ಬಿಗ್ ಬಾಸ್ನ ಫಾಲೋವರ್ಸ್ ಯಾರ್ಯಾರು ಇದ್ದಾರೆ ಎಲ್ಲರ ಬಾಯಲ್ಲೂ ಬರ್ತಿರೋದೇನು ಅಂದರೆ ಗಿಲ್ಲಿ ಗಿಲ್ಲಿ ಗಿಲ್ಲಿ. ಆ್ಯಂಡ್ ಅನ್ನು ಗಿಲ್ಲಿ ಹಾಡುವಂತಹ ಸಾಂಗ್ಸ್ಗಳು ಎಷ್ಟು ಫೇಮಸ್ ಆಗ್ತಿದೆ ಅನ್ನೋದು ಎಲ್ರಿಗೂ ಗೊತ್ತು. ಲೈಕ್ ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ಇದೆಲ್ಲ ಒಂಥರ ಲೈಕ್ ಟ್ರೆಂಡಿಂಗಲ್ಲಿದೆ. ಗಿಲ್ಲಿ ಏನು ಮಾಡಿದ್ರು ಟ್ರೆಂಡಿಂಗ್ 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 ಅನ್ನೋ ರೀತಿ ಆಗೋಗಿದೆ. ಸೊ ಗಿಲ್ಲಿ ಮಾಡ್ತಿರುವಂಥ ಒಂದಷ್ಟು ಕೆಲಸಗಳಿಗೆ ಮನೆಯಲ್ಲಿರೋರಂತೂ ಸಿಕ್ಕಾಪಟ್ಟೆ ಉರ್ಕೋತಿದ್ದಾರೆ. ಆ್ಯಂಡ್ ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನಿನ್ನೆ ಎಪಿಸೋಡಲ್ಲಿ ಅಭಿಷೇಕ್ ಮತ್ತು ರಾಶಿಕಾ ಅವರು ಒಂದು ಟಾಸ್ ಗೇಮನ್ನು ಸುಮ್ಮನೆ ಕೂತ್ಕೊಂಡು ಮಾತಾಡ್ಕೊಂಡು ಆಟ ಆಡ್ತಿರ್ತಾರೆ. ಅದರಲ್ಲಿ ರಾಶಿಕಾ ಅವರು ಅಭಿಷೇಕ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ಕೊಂಡು ಹೋಗ್ತಾರೆ. ಲೈಕ್ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಬೇಕಂತಲೇ ಆ ರೀತಿ ನಾಟಕ ಆಡ್ತಿದ್ದಾನೆ, ಅವ್ನು ಇಲ್ಲದೆ ಇರೋದನ್ನ ತೋರಿಸ್ಕೊತಿದ್ದಾನೆ, ಎಸ್ ಆರ್ ನೋ ರೌಂಡ್ಸ್ ಥರ ಆಡಿಸ್ತಿರ್ತಾಳೆ ರಾಶಿಕಾ ಅಭಿಷೇಕ್ ಅವ್ರ ಹತ್ರ. ಜಸ್ಟ್ ಇವರಿಬ್ಬರೇ ಕುತ್ಕೊಂಡು ಆಡುವಂಥದ್ದು. ಆ್ಯಂಡ್ ಮಾಳು ಅವರು ಅಲ್ಲಿ ಸೈಡಲ್ಲಿ ನಿಂತ್ಕೊಂಡಿರ್ತಾರೆ ಅಷ್ಟೇ. ಸೊ ಆಡಬೇಕಾದ್ರೆ ಅವಳೊಂದಷ್ಟು ಪ್ರಶ್ನೆಗಳನ್ನ ಕೇಳಿದಾಗ ಈ ಅಶ್ವಿನಿ ಮ್ಯಾಮ್ ಮತ್ತು ಜಾನ್ವಿ ಅವರು ಇಬ್ಬರು ಸಹ ಮಾತಾಡಿಕೊಂಡು ನಮ್ಮೆಲ್ಲರೂ ಸಹ ಫೂಲ್ ಮಾಡ್ತಿದ್ದಾರೆ, ಲೈಕ್ ಜಗಳ ಆಡೋ ರೀತಿ ಪೋಟ್ರೆ ಮಾಡ್ತಿದ್ದಾರೆ ಅಷ್ಟೇ. ಬಟ್ ಅವರಿಬ್ಬರ ಮಧ್ಯೆ ಏನೂ ಆಗಿಲ್ಲ, ಅವರಿಬ್ಬರು ಚೆನ್ನಾಗೇ ಇದ್ದಾರೆ ಅಂತಂದಾಗ ಅಭಿಷೇಕ್ ಅವರು ಎಸ್ ಅಂತಲೇ ಹೇಳ್ತಾರೆ. ಆ್ಯಂಡ್ ಇನ್ನು ಗಿಲ್ಲಿ ಬಗ್ಗೆನೂ ಕೂಡ ಕೇಳ್ತಾಳೆ. ಗಿಲ್ಲಿ ಅವ್ನು ಇಲ್ಲದೆ ಇರೋದನ್ನ ಪೋಟ್ರೆ ಮಾಡ್ಕೋತಿದ್ದಾನೆ, ಅವ್ನು ಈ ರೀತಿ ಇಲ್ಲ, ಜಸ್ಟ್ ಫುಟೇಜ್ಗೋಸ್ಕರ ಈ ರೀತಿ ಮಾಡ್ತಿದ್ದಾನೆ ಅಲ್ವಾ ಅಂತ ಹೇಳಿ ರಾಶಿಕಾ ಅವರು ಅಭಿನ ಕೇಳಿದಾಗ ಅಭಿಷೇಕ್ ಅವರು ನೋ ಇಲ್ಲ ಅಂತ ಹೇಳ್ತಾರೆ. ಎಸ್ ಅಫ್ಕೋರ್ಸ್ ಗಿಲ್ಲಿ ಇರೋದೇ ಹಾಗೆ ಅಂತ ಅನ್ನಿಸ್ತಿದೆ. ಅವ್ನು ಬಿಗ್ ಬಾಸ್ಗೋಸ್ಕರನೋ ಅಥವಾ ಬಿಗ್ ಬಾಸ್ ಕಂಟೆಂಟ್ ಕೊಡಬೇಕು ಅಂತ ಹೇಳಿನೋ ಅವನು ಆ ರೀತಿ ಆಡ್ತಿದ್ದಾನೆ ಅಂತ ಅನ್ನಿಸ್ತಿಲ್ಲ. ಅಕಸ್ಮಾತ್ ಆ ರೀತಿ ಆಡ್ತಿದ್ರೆ ಇಷ್ಟು ದಿವಸದಲ್ಲಿ ಅವನಿಗೆ ಅಟ್ಲೀಸ್ಟ್ ಒಂದಲ್ಲ ಒಂದು ದಿವಸ ಆದರೂ ಟಯರ್ಡ್ ಆಗಲೇಬೇಕಾಗಿತ್ತು, ಅಥವಾ ಬೇಜಾರಾಗಬೇಕಾಗಿತ್ತು, ಅಥವಾ ಅಟ್ಲೀಸ್ಟ್ ಕನ್ಫ್ಯೂಸ್ ಆದರೂ ಆಗಬೇಕಾಗಿತ್ತು. ಇವತ್ತು ನಾನು ಈ ರೀತಿ ಕಂಟೆಂಟ್ ಕೊಟ್ಟಿದ್ದೀನಿ, ನಾಳೆ ನಾನು ಯಾವ ರೀತಿ ಕಂಟೆಂಟ್ ಕೊಡಲಿ ಅಂತ ಹೇಳಿ ಒಂದಷ್ಟು ಕನ್ಫ್ಯೂಷನ್ಸ್ ಆದರೂ ಅವ್ರು ಮಾಡ್ಕೊಳ್ಳೇಬೇಕಾಗಿತ್ತು. ಬಟ್ ಅವ್ರು ಕನ್ಫ್ಯೂಷನ್ಸ್ನು ಸಹ ಮಾಡ್ಕೋತಿಲ್ಲ ಅಂತಂದರೆ ಅವ್ನು ಸ್ಪಾಂಟೇನಿಯಸ್ ಆಗಿ ಬರುತ್ತೆ. ಅವ್ನು ಏನೇ ಒಂದು ಕಂಟೆಂಟ್ ಕೊಟ್ರು ಸಹ, ಏನೇ ಒಂದು ಮಾತಾಡಿದ್ರು ಸಹ ಆನ್ ಸ್ಪಾಟ್ ಸ್ಪಾಂಟೇನಿಯಸ್ ಆಗಿ ಕೊಡ್ತಾನೆ. ಸೊ ಅದು ಅವನ ನೇಚರೇ ಆಗಿದೆ ಅಂತ ಅನಿಸುತ್ತೆ. ಆ ನೇಚರ್ ಹಾಗಿದ್ದಾಗಲೇ ಲೈಕ್ ಸ್ಪಾಂಟೇನಿಯಸ್ ಆಗಿ ಎಲ್ಲವೂ ಸಹ ಬರೋದು. ಇಲ್ಲ ಅಂತಂದರೆ ನಾವು ಪ್ಲ್ಯಾನ್ ಮಾಡಿ ಆಡಬೇಕು ಅಂತಂದರೆ ಇವಾಗೇನೋ ಒಂದು ಸಿಚುಯೇಷನ್ ನಡೆದಿರುತ್ತೆ. ಸೊ ನಾವು ಅದ್ರ ಬಗ್ಗೆ ಥಿಂಕ್ ಮಾಡಬೇಕಾಗತ್ತೆ. ನಮ್ಮ ಕ್ಯಾರೆಕ್ಟರ್ ಆ ರೀತಿ ಇಲ್ಲ ಅಂದರೆ ನಾವು ಅದ್ರ ಬಗ್ಗೆ ಸ್ವಲ್ಪ ಥಿಂಕ್ ಮಾಡಬೇಕಾಗತ್ತೆ. ಥಿಂಕ್ ಮಾಡಿ ಒಂದಷ್ಟು ಟೈಮ್ ತೊಗೊಂಡು ಅದಕ್ಕೆ ಟಾಂಟ್ ಕೊಡೋದು ಆ ರೀತಿ ಮಾಡಬೇಕಾಗತ್ತೆ. ಬಟ್ ಗಿಲ್ಲಿ ಕ್ಯಾರೆಕ್ಟರ್ ಇಲ್ಲಿ ಯಾವ ರೀತಿ ಇದೆ ಅಂತಂದರೆ ಆನ್ ಸ್ಪಾಟ್ ಕೊಡ್ತಿರ್ತಾನೆ ಎಲ್ಲನೂ ಸಹ, ಸ್ಪಾಂಟೇನಿಯಸ್ ಆಗಿ ಬರ್ತಾ ಇರುತ್ತೆ. ಯಾರು ಏನೇ ಹೇಳ್ತಿದ್ರು ಸಹ ಸ್ಪಾಂಟೇನಿಯಸ್ ಆಗಿ ಅವ್ನು ಏನು ಕೀಟ್ಲೆ ಮಾಡಬೇಕು ಎಲ್ಲನೂ ಸಹ ಅವ್ನು ಮಾಡ್ತಾನೆ ಇರ್ತಾನೆ. ಸೊ ಈ ಒಂದು ಕಾರಣದಿಂದನೇ ಗಿಲ್ಲಿ ಎಲ್ರಿಗೂ ಸಹ ತುಂಬ ಇಷ್ಟ ಆಗ್ತಿದ್ದಾನೆ. ಸೊ ನಿಮಗೆ ಗಿಲ್ಲಿ ಎಷ್ಟು ಇಷ್ಟ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೇಗೆ ಉರಿಸ್ತಿದ್ದಾನೆ ಬೇರೆ ಕಂಟೆಸ್ಟೆಂಟ್ಗಳಿಗೆ, ಅವನು ಉರಿಸ್ತಿರುವಂತಹ ರೀತಿ ನೋಡೋದಕ್ಕೆ ಚಂದ ಅನಿಸ್ತಿದೆ ಅಲ್ವಾ ಫ್ರೆಂಡ್ಸ್? ನಿಮ್ಗೆ ಏನು ಅನಿಸ್ತು ಇದ್ರ ಬಗ್ಗೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you, take care, bye bye.